ಕಾಶ್ಮೀರದ ಪಹಲ್ಗಾಮ್ ಅಲ್ಲಿ ನಡೆದಿರುವಂತಹ ಹತ್ಯಾಕಾಂಡ, ಅದರಲ್ಲಿ ಕರ್ನಾಟಕದ ಮೂರು ಜನ ಸತ್ತಿದ್ದಾರೆ.
ಭಾಳ ನನ್ನ ಪತ್ರಿಕೆಯಲ್ಲಿ ನೋಡಿದಾಗ ಇಬ್ಬರು ಅಂತಿತ್ತು, ಈಗ ಮೂರು ಇರಬೇಕು. ಇಪ್ಪತ್ತೇಳು ಕನ್ನಡದವರು ಮೂರು ಜನ ಇದ್ದಾರೆ. ಭಾಳ ನೋವಿನ ಸಂಗತಿ ಇದು. ನ್ಯಾಷನಲ್ ಇಂಟ್ರೆಸ್ಟು. ನಾನಿಲ್ಲಿ ಯಾರನ್ನ ಬೈಯೋದು ಹೊಗಳೋದಕ್ಕಿಂತ ನನಗೆ ನನ್ನ ಇಂಡಿಯನ್ ಆರ್ಮಿ ಮೇಲೆ ನಂಬಿಕೆ ಇದೆ, ನನ್ನ ಭಾರತೀಯ ಸೈನಿಕರ ಮೇಲೆ ನಂಬಿಕೆ ಇದೆ. ಆ ಕಾ ಕೃತ್ಯಕ್ಕೆ ಯಾರು ಕಾರಣರಾಗಿದ್ದಾರೆ ಅವ್ರನ್ನ ಪಾಯಿಂಟ್ ಬ್ಲಾಕಲ್ಲಿ ಬುಲೆಟ್ ಇಟ್ಟು ನಮ್ಮ ಇಂಡಿಯನ್ ಆರ್ಮಿಯವ್ರು ಉಡಾಯಿಸ್ತಾರೆ ಅಂತ ನನ್ನ ನಂಬಿಕೆ ಇದೆ. ಇದು ನ್ಯಾಷನಲ್ ಇಂಟ್ರೆಸ್ಟು. ಇಲ್ಲಿ ರಾಜಕೀಯ ತರಬಾರ್ದು. ನಮ್ಮ ದೇಶದ ಇಪ್ಪತ್ತೇಳಕ್ಕೂ ಹೆಚ್ಚು ಜನ ಕಳ್ಕೊಂಡಿದ್ದೀವಿ. ಇದು ನೋವಿನ ಸಂಗತಿ. ನಾನು ರಾಜಕಾರಣ ಮಾತಾಡಲ್ಲ, ಆದರೆ ನನಗೆ ಇಂಡಿಯನ್ ಆರ್ಮಿ ಸೋಲ್ಜರು ಅವ್ನು ಯಾವನ್ ಬಂದು ಈ ಕೃತ್ಯ ಎಸಗಿದನ್ನು ಪಾಯಿಂಟ್ ಬ್ಲಾಕಲ್ಲಿ ಬುಲೆಟ್ ಇಟ್ಟು ಹೊಡೆದಾಕ್ತಾರೆ ಅಂತ ನನ್ನ ನಂಬಿಕೆ.
ಸರ್, ಎಂಟನೇ ವಾರ್ಡಲ್ಲಿ ಏನು?
ವಾರ್ಡ್ ನಂಬರ್ ಎಂಟು. ನಮಸ್ತೆ ಚಿಕ್ಕಬಳ್ಳಾಪುರ. ಇವತ್ತು ವಾರ್ಡ್ ನಂಬರ್ ಎಂಟು ಮುಗೀತು. ಇನ್ನೊಂದು ಒಂದು ಚಿಕ್ಕದೊಂದು ಏರಿಯಾ ಇದೆ, ಇನ್ನೊಂದು ಅರ್ಧ ಗಂಟೆ ಅದು ನೆಕ್ಸ್ಟ್ ಮುಗಿಸ್ತೀವಿ. ವಾರ್ಡ್ ನಂಬರ್ ಎಂಟು ಕಳೆದ ನಾಲ್ಕು ದಿನಗಳಿಂದ ಸುತ್ತಿದ್ವಿ, ಅಂದರೆ ಲಾಸ್ಟ್ ವೀಕ್ ಈ ವಾರ ಎಂಟನೇ ವಾರ್ಡ್ ಮುಗೀತು. ಇನ್ನು ಒಂಬತ್ತನೇ ವಾರ್ಡ್ ಹಾಕ್ಕೊಂತೀವಿ ಸರ್ ಮುಂದಿನ ವಾರ.
ಸರ್, ಏನೆಲ್ಲ ಸಮಸ್ಯೆಗಳು ಅದರಲ್ಲಿ ಕಂಡು ಬಂದ?
ಅದೇ ಎಲ್ಲ ಯು ಜಿ ಡಿ ಸಮಸ್ಯೆ ಮೇಜರ್ ಆಗಿ ಹೇಳ್ತಾರೆ, ಮತ್ತು ಸೈಂಟಿಫಿಕ್ ಆಗಿ ಮಾಡಿಲ್ಲ, ಗ್ರಾವಿಟಿ ಪ್ರಕಾರ ಬಿಡಬೇಕು, ಫಾಲೋ ಮಾಡಿಲ್ಲ, ಮನೆಗಳಲ್ಲಿ ನೀರು ಬರುತ್ತೆ ಅಂತ ಹೇಳ್ತಿದ್ದಾರೆ. ಈಗ ಸರಿಸುಮಾರು ಈಗಾಗಲೇ ಮೂವತ್ತು ಕೋಟಿ ಅನುದಾನ ನನ್ನ ಸರ್ಕಾರದಲ್ಲಿ ತಂದಿದ್ದೀನಿ. ಅದು ಮೇನ್ ಲೈನ್ಗೆ ಆಗೋಗ್ತಾ ಇದೆ. ಬಟ್ ಆದಷ್ಟು ಸರಿಪಡಿಸೋ ಪ್ರಯತ್ನ ಪಡ್ತೀವಿ. Street light, U G D ಮತ್ತು ಖಾತೆ, ಓಲ್ಡ್ ಏಜ್ ಪೆನ್ಷನ್ನು, ಕೆಲವ್ರಿಗೆ ಗೃಹಲಕ್ಷ್ಮಿ ನಿಂತಿತ್ತು, ಅದನ್ನೆಲ್ಲ ಆಫೀಸರ್ಸ್ ಕರ್ಕೊಂಬಂದು ಸಾಲ್ವ್ ಮಾಡಿದ್ದೀನಿ ಸರ್.
ಸರ್, ಈಗ ಮಳೆ ಬಂತಂದ್ರೆ ಸಾಕು, ಎಂಟು ಮತ್ತು ಒಂಬತ್ತನೇ ವಾರ್ಡಲ್ಲಿ ಮನೆಗಳಿಗೆ ನುಗ್ಗಿ ನೀರು ಬಹಳ ಅವಾಂತರ ಸೃಷ್ಟಿಯಾಗಿದೆ.
ಈಗ ಅದು ಎಂಟನೇ ವಾರ್ಡ್ದು ಈಗ ನೋಡಿ ಆಲ್ಮೋಸ್ಟ್ ಅಲ್ಲಿ ಒಂದು ಇಪ್ಪತ್ತು ಜನ ಲೇಬರ್ಸ್ ಆಲ್ರೆಡಿ ಕ್ಲೀನ್ ಮಾಡ್ತಿದ್ದಾರೆ. ಈಗ ಅದಕ್ಕೊಂದು ಸೈಂಟಿಫಿಕ್ ಸೊಲ್ಯೂಷನ್ ಹುಡುಕ್ತೀವಿ ಸರ್.
ಚಿಕ್ಕ ಸರ್, ಪುರಾತನ ಚಿಕ್ಕಬಳ್ಳಾಪುರ ನಗರದ ನಂದಿ ವಿಗ್ರಹದ ತಲೆಯನ್ನು ಕಡಿದಿದೆ ದುಷ್ಕರ್ಮಿಗಳು.
ನಾನು ಬೆಳಗ್ಗೆ ಭೇಟಿ ಕೊಟ್ಟಿದ್ದೆ, ತಾವು ನಮ್ಮ ಅಮರ್ ಸರು ನಾನು ಇಬ್ಬರು ಬೆಳಗ್ಗೆ ಬೆಳಗ್ಗೆ ಎಂಟು ಗಂಟೆಗೆ ಬಂದಾಗ ಆ ವಾರ್ಡಲ್ಲಿ ಹೋಗಿ ಭೇಟಿ ಕೊಟ್ಟಿದ್ವಿ.
ಏನು?
ನಾನು ಅಮರ್ ಸರ್ನು ಮಾತಾಡಿದ್ದೀನಿ, ನಮ್ಮ ಶರಣಪ್ಪ ಅವ್ರನ್ನೂ ಮಾತಾಡಿದ್ದೀನಿ. ಯಾಕೆಂದರೆ ನಮ್ಮ rural sub inspector, town sub inspector ಅವ್ರ ಮನೆ ದೇವ್ರು ಕೂಡ ಬಸವೇಶ್ವರನೇ. ಅವರು ನಾನು ಹೇಳಿದ್ದೀನಿ, ನಾನು ಬಸವಣ್ಣನ ಭಕ್ತ, ಸಿದ್ಧಗಂಗೆ ಮಠದಲ್ಲಿ ಬೆಳೆದಿರೋನು, ಪರ್ಸ್ನಲಾಗಿ ತೊಗೊಂಡಿದ್ದೀವಿ. ಅಲ್ಲೇನಾಗಿದೆ, ಸಿ ಸಿ ಕ್ಯಾಮ್ರಾ ಒಂದು ಮಾತ್ರ ಇದೆ ಎಲ್ಲಿ ಆ ಸ್ಟುಡಿಯೋ ಹತ್ರ. ರಾತ್ರಿ ಹನ್ನೆರಡರಿಂದ ಒಂದು ಗಂಟೆ ಮಧ್ಯೆ ಒಂದು ಓಮ್ನಿ ಮತ್ತು ನಾಲ್ಕು ಬೈಕ್ ಹೋಗಿರೋದು ನಾವೀಗ ಮೇಲ್ನೋಟಕ್ಕೆ ಐಡೆಂಟಿಫೈ ಮಾಡಿದ್ದೀವಿ. ಇನ್ವೆಸ್ಟಿಗೇಷನ್ ಇದೆ, ಅದನ್ನು ಮಾಡಿ ತಪ್ಪಿತಸ್ಥರನ್ನ ಒದ್ದಂತೂ ಒಳಕಾಗ್ತೀವಿ.